ಬೆಳಿಗ್ಗೆ ವೇಳೆ ವಿದ್ಯುತ್ ಕೊಡುವಂತೆ ಒತ್ತಾಯಿಸಿ ರೈತರಿಂದ ಜೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆ. ರೈತರ ಹೊಲಗದ್ದೆಗಳಿಗೆ ರಾತ್ರಿ ವೇಳೆ ವಿದ್ಯುತ್ ನೀಡುವುದನ್ನು ಬದಲಾಗಿ ಬೆಳಿಗ್ಗೆ ವೇಳೆಯಲ್ಲಿ ವಿದ್ಯುತ್ ಕೊಡುವಂತೆ ಒತ್ತಾಯಿಸಿ ಅಖಿಲ karnataka ರಾಜ್ಯ ಕಿಸಾನ್ ಜಾಗೃತಿ ಸಂಘದ ವತಿಯಿಂದ ಇಂದು ನಗರದ ಜೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಬಿ ಗಂಗಾಧರ್ ಮಾತನಾಡಿ, ರಾತ್ರಿ ವೇಳೆ ವಿದ್ಯುತ್ ನೀಡೋದ್ರಿಂದ ರೈತರಿಗೆ ಅನಾನುಕೂಲವಾಗುತ್ತೆ. ಸರ್ಕಾರದ ಆದೇಶದ ಪ್ರಕಾರ ಏಳು ಗಂಟೆಗಳ ವಿದ್ಯುತ್ ಒದಗಿಸಬೇಕು ಹಾಗೂ ಐಪಿ ಸೆಟ್ ಅಳವಡಿಸಬೇಕು. ಆದರೆ ಯಾವುದೇ ಸೆಕ್ಯುಲರ್ ನೀಡದೆ ಜೆಸ್ಕಾಂ ಅಧಿಕಾರಿಗಳು ತಮ್ಮ ಅನುಕೂಲಕ್ಕೆ ತಕ್ಕಂತೆ ವಿದ್ಯುತ್ ಕೊಡ್ತಾ ಇದ್ದಾರೆ. ತಮ್ಮ ಬೇಡಿಕೆಗಳಿಗೆ ಸ್ಪಂದಿಸಲಾಗದಿದ್ರೆ ಮುಂದಿನ ದಿನದಲ್ಲಿ ಹೋರಾಟವನ್ನ ತೀವ್ರಗೊಳಿಸಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಮ್ಮ ಬೇಡಿಕೆಗಳು ಇಷ್ಟೇ. ಇಲ್ಲಿ ಸಂಬಂಧಪಟ್ಟಂಗೆ ಈ ಆಗಲಿ ಎಸ್ ಸಿ ಆಗಲಿ ಬರತಕ್ಕ ನಮ್ಮ ಪ್ರತಿಭಟನೆ ನಾವು ತಾಮತಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಿದ್ವಿ. ನಮ್ಮ ಉದ್ದೇಶಗಳೇನೆಂದರೆ, ನೈಟ್ ಕೊಡಲಿಂದ ಭಾಳ ತೊಂದರೆ ಆಗ್ತದೆ ರೈತರಿಗೆ, ನೀರು ಕಟ್ಟಕ್ಕೆ ಆಗ್ತಿಲ್ಲ. ಏಳು ತಾಸು I P set current ಇದ್ರ ಗುಟ್ಟೆಗೆ, ಸರ್ಕಾರ ಆದೇಶ ಇದ್ರ ಗುಟ್ಟೆಗೆ ಇವರು ಏಕೈಕ ಒಂದು ಯಾವುದೋ ಒಂದು ಸರ್ಕಲೈಸ್ ಇಲ್ಲಂಗ ರೈತರ ಸ ಕರೆಂಟುಗಳನ್ನು ಸಿಕ್ಕ ಸಿಕ್ಕಂಗೆ ತೆಗೆದು ಸಿಕ್ಕ ಸಿಕ್ಕ ಟೈಮ್ನಲ್ಲೇ ಕೊಡ್ತಿದ್ದಾರೆ. ಒಂದು ಟೈಮಿಂಗ್ ಇಲ್ಲ ಅಂದ್ರೆ ಪಂಪ್ಸೆಟ್ಗಳು ಹೋಗಿ ಯಾವ ಟೈಮಿಗೆ ಬರ್ತೈತೆ ಕರೆಂಟು, ಯಾವ ಟೈಮಿಗೆ ಇಲ್ಲ ಅಂತ ನಮ್ಮ ರೈತರು ಟೈಮ್ ಕಾಣಂತ ಒತ್ತಾಗಿದೆ. ಅವರು ನೈಟ್ ಕೊಡೋದ್ರಿಂದ ಒಂದು ತಾಸು ಎರಡು ತಾಸು ಇಲ್ಲೇ ಡಿವಲ್ ಹೋತು, ಒಂದು ಎಕರೆ ಎರಡು ಎಕರೆ ಮಾಡ್ಕೊಂಡಿರ್ತಾನೆ, ನೀರು ಬಿಡ್ತಿರ್ತಾವೆ ಫುಟ್ಬಾಲ್ಗಳು. ಆ ಟೈಮ್ನಲ್ಲಿ ಅವನಿಗೆ ಇವ್ರು ಹೇಳಿದ್ರೆ ಕಷ್ಟ ಐತಿ ಇವಾಗಿನ ಭೂಮಿ ಮಾಡಿ ಆತನ ಜೊತೆಗೆ ಕೂಲಿ ಕೊಟ್ಟರು ಕೂಡ ಆ ಟೈಮ್ನಲ್ಲಿ ಯಾರೂ ಬರೋಕ್ಕಾಗಲ್ಲ. ಹಂಗಾಗಿ ನಮಗೆ ಬೆಳಗ್ಲಿಂದ ಐದು ಗಂಟೆಲಿಂದ ಆ ಟೈಮಿಗೆ ಏಳು ತಾಸು ಏನೈತೆ ಅಗ್ಲತ್ತೆ ಕೊಡ್ಬೇಕು, ಒಂದು ವಾರ ಹಿಂಗೆ ಕೊಡ್ಬೇಕು, ಒಂದು ವಾರ ಹಿಂಗೆ ಕೊಡ್ಬೇಕು ಅಂತೇಳಿ ನಮ್ಮ ಆಕ್ರೋಶ ಇದು. ಇದ್ರ ಕೆಳಗಡೆ ಒಂದು ವಾರ ಒಳಗಡೆ ಬಂದು ನಾವು ಎ ಡಬ್ಲ್ಯೂ ಅವ್ರಿಗೆ ಜೈಗೆ ಎಚ್ಚರಿಕೆ ಕೊಟ್ಟೋಗಿದ್ವಿ, ಯಾವುದೇ ರೀತಿಯ ಸಮಸ್ಯೆ ಆಗ್ಬಾರ್ದು ಸರ್, ಮುಂದೆ ಸಮಸ್ಯೆ ಆದ್ರೆ ನಾವು ಪ್ರತಿಭಟನೆ ಅನ್ಕೊಂಡು ನಾವು ಕೆ ಪಿ ಮುಂದೆ ಕುಂದಿರ್ತೀವಿ ಅಂತ ಹೇಳಿದ್ವಿ. ಅವ್ರು ಯಾವುದೇ ರೀತಿಯಿಂದ ಕಮನ ಕ್ರಮ ನಡೆಸಿಲ್ಲ. ಹಂಗಾಗಿ ಇವತ್ತು ಹೋರಾಟಕ್ಕೆ ನಾವು ಮುಂದೆ ಕುಂತಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಎಸ್ ಸಿ ಎ ಬರತಕ್ಕ ನಾವು ಎದ್ದೊಳಕ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ.
ಇನ್ನು ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷ ಗೋಬಾಜ್ ರಾಮಂಚಿನಿ, ರಾಮು, ಶಿವಪ್ಪ, ಮಲ್ಲಿಕಾರ್ಜುನ, ಮಂಜುನಾಥ್, ನಾಗಪ್ಪ, ಲಕ್ಷ್ಮಣ್ ಮತ್ತು ಅನೇಕ ರೈತರು ಭಾಗಿಯಾಗಿದ್ದರು. ರಘುವೀರ್, Siddi Tv, Kampli.
ಬೇಕು. ಏನೇ ಬರಲಿ, ಏನೇ ಬರಲಿ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು.
ಅಂಬೇಡ್ಕರ್ ಸರ್ಕಲ್ನಿಂದ ಅಲ್ಲಿಂದ ಎಲ್ಲ ರೈತರು ಮತ್ತು ಎಲ್ಲ ಕಂಪ್ಲಿ ತಾಲೂಕಿನಾಗ ಬರ್ತಕ್ಕಂಥ ಹಳ್ಳಿಗಳಿಂದ ರೈತರು ಇಲ್ಲಿ ಅಂಬೇಡ್ಕರ್ ಸರ್ಕಲ್ನಿಂದ ಒಂದು ಕರೆಂಟಿಗಾಗಿ ಮತ್ತು ರೈತರ ಕಷ್ಟ ಕಾರ್ಪಣ್ಯಗಳಿಗಾಗಿ ಅವರು ಇವು ಈ ದಿನ ಹೋರಾಟ ಹಾಕೊಂಡಿದ್ದರು. ಅದರಲ್ಲಿ ನಮ್ಮನ್ನು ಕೂಡ ಭಾಗವಹಿಸಿದರು. ನಾವು ಕೂಡ ಹಿಂದೆ ರೈತ ಕುಟುಂಬದಿಂದ ಬಂದಿರತಕ್ಕಂಥವ್ರು. ಹಾಗಾಗಿ ಕೆ ಬಿ ಅಧಿಕಾರಿಗಳಿಗೆ ನಾವೇನು ಹೇಳ್ತಾ ಇದೀವಿ ಅಂದರೆ, ಬರೀ ಕೆ ಬಿ ಅಧಿಕಾರಿಗಳಿಗೆ ಒಂದಲ್ಲ, ನಮ್ಮನ್ನು ಆಳ್ತಕ್ಕಂಥ ಪ್ರಜಾಪ್ರಭುತ್ವ ಅಂದರೆ ರಾಜಕೀಯ ವ್ಯಕ್ತಿಗಳು, ಎಮ್ ಎಲ್ ಎ ಎಂ ಪಿಗಳು ಆಗಲಿ, ತಾಲೂಕು ಮಂದಿ ಪ್ರತಿಯೊಂದು ರಾಜಕೀಯ ವ್ಯಕ್ತಿಗಳು ರಾಜಕೀಯ ವ್ಯಕ್ತಿಗಳು ತಾವು ಓಟಿನ ವಿಷಯ ಬಂದಾಗ ನಾವು ಇಡೀ ಕಂಪ್ನಿನೇ ಸುವರ್ಣಾಕ್ಷರದಲ್ಲಿ ಬರಿತು ಅಂತ ಹೇಳಿ ಹೋಗ್ಬಿಡ್ತಾರ. ಇಲ್ಲಿ ರಾತ್ರಿ ನೋಡಿದ್ರೆ ಐಪ್ ಸೆಟ್ಟು ಪಂಪ್ ಸೆಟ್ಗಳು ಕರೆಂಟನ್ನು ಒಳ್ಳೆ ರಾತ್ರಿ ಕೊಡೋದ್ರಿಂದ ರೈತರು ತಮ್ಮ ಬೆಳೆ ನಾಶ ಆಗಿ ಹೋಗ್ಬಿಡ್ತಾವ. ನೀರಿಲ್ಲದ್ರೆ ಬಾಡಿ ಹೋಗ್ಬಿಡ್ತತೆ, ನೀರಿಲ್ಲದ್ರೆ ಬೆಳೆ ಕೆಟ್ಟೋಗ್ತತೆ, ಮುಂದೆ ನಮಗೆ ಸರಿಯಾದ ಬೆಲೆ ಸಿಗೋದಿಲ್ಲ, ಆಮೇಲೆ ಒಂದು ಎಕರೆಗೆ ಕೂಡ ಸರಿಯಾಗಿ ಬೆಳೆ ಸಿಗೋದಿಲ್ಲ ಅಂತೇಳಿ ಹಗಲು ರಾತ್ರಿ ಹೆಂಡ್ರು ಮಕ್ಕಳು ಬಿಟ್ಕೊಂಡು ಆವಂದ ಚೋಳಂದರ್ದೆ ಅಲ್ಲಿ ಕರಡಿ ಅವರು ಎಲ್ಲವನ್ನು ಎದುರಿಸಿ ನಮ್ಮ ಮಕ್ಕಳನ್ನೆಲ್ಲ ಬಿಟ್ಟು ತಮ್ಮ ಜೀವನ ಹಂಗಿಲ್ದಾನೆ ಇಡೀ ದೇಶಕ್ಕೆ ಅನ್ನ ಕೊಡ್ಬೇಕನ್ನೋ ಉದ್ದೇಶದಿಂದ ಅವರು ರಾತ್ರಿ ರಾತ್ರಿ ಹೋಗಿ ಕರೆಂಟಿನಿಂದ ನೀರು ಹಾರಿಸ್ತಾ ಇದ್ದಾರೆ.